ನಗರದಲ್ಲಿ ಮೈಕ್ರೋ ಲ್ಯಾಬ್ನ ಸಂಸ್ಥೆಯಿಂದ ಪ್ರಾಯೋಜಿತ ಏಳನೇ ರಾಷ್ಟ್ರೀಯ ಮಟ್ಟದ ಫೀವರ್ಕನ್ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಬಹಳಷ್ಟು ಆರೋಗ್ಯ ಸಮಸ್ಯೆಗಳ ಪ್ರಥಮ ಲಕ್ಷಣ ಜ್ವರ. ಇದನ್ನು ಸರಿಯಾಗಿ ಪರಿಶೀಲನೆ ಮಾಡುವುದು ಬಹಳ ಅಗತ್ಯ. ತಂತ್ರಜ್ಞಾನ ಮುಂದುವರೆದಂತೆ ವೈದ್ಯರುಗಳು ರೋಗಿಗಳ ಮಾಹಿತಿಗಳನ್ನು ಪರಿಶೀಲಿಸಿ ತಮ್ಮ ಚಿಕಿತ್ಸೆಯನ್ನು ಪ್ರಾರಂಭಿಸುತ್ತಿದ್ದಾರೆ. ಬಹಳಷ್ಟು ಜನರು ರೋಗಿಗಳನ್ನು ನೋಡಿರುವುದೇ ಇಲ್ಲ. ರೋಗಿಗಳನ್ನು ನೋಡುವುದು ಹಾಗೂ ಅವರನ್ನು ಮುಟ್ಟಿ ಪರಿಶೀಲಿಸುವುದರಿಂದ ಬಹಳಷ್ಟು ಇನ್ನಿತರೆ ವಿಷಯಗಳನ್ನು ತಿಳಿಯಬಹುದಾಗಿದೆ. ಅಲ್ಲದೆ ಇತ್ತೀಚಿನ ದಿನಗಳಲ್ಲಿ ಸೂಪರ್ ಸ್ಪೆಷಾಲಿಟಿ ಚಿಕಿತ್ಸಾ ಪದ್ಧತಿ ವ್ಯಾಪಕವಾಗುತ್ತಾ ಬಹಳಷ್ಟು ಸಂದರ್ಭಗಳಲ್ಲಿ ಪೀಸ್ಮೀಲ್ನಂತಹ ಡಯಾಗ್ನೈಸ್ಗಳು ಆಯಾ ಅಂಗಾಂಗಗಳಿಗೆ ಸಂಬಂಧಿಸಿದ ಮಾಹಿತಿಯನ್ನು ಮಾತ್ರ ತಿಳಿಸುತ್ತವೆ. ಆದರೆ ಬಹಳಷ್ಟು ಸಂದರ್ಭಗಳಲ್ಲಿ ಸಂಪೂರ್ಣ ದೇಹದ ಸಮಗ್ರ ಪರಿಶೀಲನೆ ಅಗತ್ಯವಿದ್ದು ಅದಕ್ಕೆ ಫ್ಯಾಮಿಲಿ ಫಿಸಿಷಿಯನ್ಗಳ ಅಗತ್ಯತೆ ಹೆಚ್ಚಾಗಿದೆ ಎಂದರು. ವೈದ್ಯಕೀಯ ಶಾಸ್ತ್ರದ ರೋಗ ನಿರ್ಣಯದಲ್ಲಿ ಜ್ವರ ನಿರ್ವಹಣೆ ಬಹಳ ಪ್ರಮುಖವಾದ ಅಂಶವಾಗಿದೆ. ಇತ್ತೀಚಿನ ದಿನಗಳಲ್ಲಿ ರೋಗಿಗಳ ಕಾಯಿಲೆಗಳನ್ನು ವೇಗವಾಗಿ ನಿವಾರಿಸುವ ಭರಾಟೆಯಲ್ಲಿ ಆಂಟಿಬಯಾಟಿಕ್ಗಳ ಬಳಕೆಯನ್ನು ಅಗತ್ಯಕ್ಕಿಂತಲೂ ಬೇಗ ಹಾಗೂ ಹೆಚ್ಚಾಗಿ ಮಾಡಲಾಗುತ್ತಿದೆ. ಅಲ್ಲದೆ ತರಕಾರಿಗಳು ಹಾಗೂ ಹಣ್ಣುಗಳ ಕೃಷಿಯಲ್ಲೂ ಆಂಟಿಬಯೋಟಿಕ್ಗಳನ್ನು ವ್ಯಾಪಕವಾಗಿ ಬಳಸಲಾಗುತ್ತಿದೆ. ಆಂಟಿಬಯೋಟಿಕ್ಗಳು ಅಮೃತವೂ ಹೌದು, ಆದರೆ ಅತಿಯಾದ ಅಮೃತ ವಿಷ ಎನ್ನುವಂತೆ ಅತಿಯಾದ ಆಂಟಿಬಯೋಟಿಕ್ನಿಂದ ನಿಧಾನವಾಗಿ ಆಂಟಿಮೈಕ್ರೋಬಿಯಲ್ ರೆಸಿಸ್ಟೆನ್ಸ್ ಪ್ರಕರಣಗಳು ಹೆಚ್ಚಾಗುತ್ತಿವೆ. ಇದನ್ನು ತಡೆಯುವ ನಿಟ್ಟಿನಲ್ಲಿ ವೈದ್ಯ ಸಮೂಹ ಮುಂದಾಗಬೇಕಾಗಿದೆ. ಅಲ್ಲದೆ ಆಂಟಿಬಯೋಟಿಕ್ನ ಸಮರ್ಪಕ ಬಳಕೆ ಹಾಗೂ ನಿಯಂತ್ರಣಕ್ಕೆ ಹೊಸ ನೀತಿಯ ಅಗತ್ಯವಿದೆ ಎಂದು ಡಾಕ್ಟರ್ ಸಿಎನ್ ಮಂಜುನಾಥ್ ಅವರು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಅಸೋಸಿಯೇಷನ್ ಆಫ್ ಇಂಡಿಯನ್ ಫಿಸಿಷಿಯನ್ಸ್ ಅಧ್ಯಕ್ಷರಾದ Professor Doctor G Narasimhulu, Doctor A Muruganathan, Doctor T S Ravindra, ಫೀವರ್ಕಾನ್ನ ಸಂಚಾಲಕರಾದ ಡಾಕ್ಟರ್ ಮಂಜುಳಾ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಹೈಬ್ರಿಡ್ ಮಾದರಿಯಲ್ಲಿ ನಡೆಯುತ್ತಿರುವ ಈ ಸಮಾವೇಶದಲ್ಲಿ ವಿಶ್ವದ ವಿವಿಧ ಭಾಗಗಳಿಂದ ಎಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ವೈದ್ಯರುಗಳು ಪಾಲ್ಗೊಂಡಿದ್ದಾರೆ. ಇದೇ ಸಂದರ್ಭದಲ್ಲಿ ಸೈಂಟಿಫಿಕ್ ಪೇಪರ್ ಹಾಗೂ ಪೋಸ್ಟರ್ಸ್ ಪ್ರೆಸೆಂಟೇಷನ್ ಸ್ಪರ್ಧೆಯಲ್ಲಿ ವಿಜೇತರಾದ ವೈದ್ಯ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಲಾಯಿತು.
ಇವತ್ತು ಯಾವುದೇ ಇನ್ಫೆಕ್ಷನ್ ಆಗಲಿ ಅಥವಾ ಯಾವುದೇ ಸೋಂಕಾಗಲಿ, ಜ್ವರ ಅದರ ಮೊದಲ ಇದು ಲಕ್ಷಣ ಆಗಿರುತ್ತೆ. ಸೊ ಜ್ವರ ನಾನಾ ಕಾರಣಕ್ಕೆ ಬರುತ್ತೆ. ಅದರಿಂದ ಇವತ್ತು ಯಾಕೆಂದರೆ ಈಗ ನೋಡ್ಬೋದು, ಜ್ವರ ಬಹಳ ಸಣ್ಣ ಕಾಯಿಲೆನೂ ಆಗಿರ್ಬೋದು ಅಥವಾ ದೊಡ್ಡ ಕಾಯಿಲೆಯ ರೋಗ ಲಕ್ಷಣಗಳಾಗಿರ್ಬೋದು. ಸೊ ಅದರ ಬಗ್ಗೆ ಇವತ್ತು ಒಂದು ಸಮ್ಮೇಳನ, ಏಳನೇ ಸಮ್ಮೇಳನವನ್ನು ಮಾಡ್ತಾ ಇರೋದು ಬಹಳ ಸ್ವಾಗತಾರ್ಹ. ಯಾಕೆಂದರೆ ಇವತ್ತು ಫಿಸಿಷಿಯನ್ಸ್ ವೈದ್ಯರಾಗ್ಬೋದು ಅಥವಾ ಫ್ಯಾಮಿಲಿ ಫಿಸಿಷಿಯನ್ ವೈದ್ಯರುಗಳಾಗ್ಬೋದು, ಸಾಮಾನ್ಯವಾಗಿ ಅವರೇ ಜ್ವರಕ್ಕೆ ಮೊದಲ ಮೊದಲನೇ ಕಾಂಟ್ಯಾಕ್ಟ್ ಅವರಾಗಿರ್ತಾರೆ. ಸೊ ಇವತ್ತೇನಾಗಿದೆ, ಈ ಜ್ವರಕ್ಕೆ ಇವತ್ತು ಚಿಕಿತ್ಸೆ ಕೊಡತಕ್ಕಂಥ ಸಂದರ್ಭದಲ್ಲಿ ಜ್ವರ ಯಾವ ಕಾರಣಕ್ಕೆ ಬಂದಿದೆ ಅನ್ನೋದನ್ನ ತಿಳಿದುಕೊಂಡು ನಂತರ ಚಿಕಿತ್ಸೆ ಕೊಡಬೇಕು. ಸೊ ಅದರಿಂದ ಇವತ್ತು ಈ ಆ್ಯಂಟಿಬಯೋಟಿಕ್ಸ್ನ ನಾವು ತುಂಬ ಹೈಯರ್ ಆ್ಯಂಟಿಬಯೋಟಿಕ್ಸ್ನ ಪ್ರಾ ಪ್ರಾರಂಭದಲ್ಲೇ ಕಾಯಿಲೆ ಸರಿಯಾಗಿ ಡಯಾಗ್ನೋಸ್ ಮಾಡ್ದಲ್ಲೇ ಕೊಡ್ತಾ ಹೋದರೆ ಆ್ಯಂಟಿಬಯೋಟಿಕ್ ರೆಸಿಸ್ಟೆನ್ಸ್ ಅಂತ ಆಗುತ್ತೆ. ಅಂದರೆ ಮುಂದೆ ಒಂದಿನ ಬರ್ಬೋದು, ಯಾವುದೇ ಆ್ಯಂಟಿಬಯೋಟಿಕ್ಕು ಕೊಟ್ಟರೂ ಪ್ರಯೋಜನ ಆಗದೆ ಇರ್ಬೋದು. ಅದರಿಂದ ಮುನ್ನೆಚ್ಚರಿಕೆ ವಹಿಸಬೇಕು. ಸೊ ಹೀಗಾಗಿ ಈ ರೀತಿಯ ಸಮ್ಮೇಳನದಿಂದ ನಮಗೆ ಯಾವ್ಯಾವ ಕಾಯಿಲೆಗೆ ಏನೇನು ಕೊಡಬೇಕು, ಯಾ ಜ್ವರ ಆ, ಕಾ- ಕಂಡುಹಿಡಿಬೇಕಾದ್ರೆ ಏನೇನು ಪರೀಕ್ಷೆಗಳನ್ನ ಮಾಡಬೇಕು ಅಂದರೆ ಇತ ಅಂದರೆ ಬರೀ ಪರೀಕ್ಷೆಗಳಿಂದಲೇ ಕಾಯಿಲೆ ಕಂಡುಹಿಡಿಯೋಕ್ಕಾಗಲ್ಲ. ನಾವು ಸ್ಪರ್ಶ ಮಾಡಿ ರೋಗಿಯನ್ನು ನಾವು ಎಕ್ಸಾಮಿನ್ ಮಾಡಬೇಕು. ಫಿಸಿಕಲ್ ಟಚ್ ಬಹಳ ಮುಖ್ಯವಾದದ್ದು. ಸೊ ಹೀಗಾಗಿ ಇವತ್ತು ಯಾಕೆಂದರೆ ಆ್ಯಂಟಿಬಯೋಟಿಕ್ಸ್ ಯೂಸೇಜು ಬಹಳ ಜಾಸ್ತಿ ಆಗಿದೆ ಇವತ್ತು. ಒಂದು ವೈದ್ಯರುಗಳೇ ಅಂದರೆ ನೀಜರ್ಕ್ ರೆಸ್ಪಾನ್ಸ್ ಅಂತ ಏನು ಹೇಳ್ತೀವಿ, ಅಂದರೆ ಮೊದಲನೇ ದಿನದಲೇ ಆ್ಯಂಟಿಬಯೋಟಿಕ್ ಶುರು ಮಾಡಿಬಿಡ್ತಾರೆ. ಸೊ ಅಟ್ಲೀಸ್ಟು ಎರಡು ಮೂರು ದಿವಸ ಕಾದು ನೋಡಿ ಮಾಡಬೇಕಾಗುತ್ತೆ. ಇನ್ನೊಂದು ಏನಾಗುತ್ತೆ, ಈ ಅಗ್ರಿಕಲ್ಚರ್ ಪ್ರಾಡಕ್ಟ್ಸ್ಗೆ ಯೂಸ್ ಮಾಡ್ತಿದ್ದಾರೆ ಆ್ಯಂಟಿಬಯೋಟಿಕ್ಸು. ಅಂದರೆ ಹಣ್ಣು ಹಣ್ಣು ಬೆಳೆಯೋದಕ್ಕೆ, ತರಕಾರಿ ಬೆಳೆಯೋದಕ್ಕೆ, ಅಲ್ಲೂ ಕೂಡ ನಾವು ಆ್ಯಂಟಿಬಯೋಟಿಕ್ ಸೇವನೆ ಮಾಡ್ತಾ ಇರ್ತೀವಿ. ಸೊ ಅದಕ್ಕೋಸ್ಕರ ಆ್ಯಂಟಿಬಯೋಟಿಕ್ನ ನಾವು ಸರಿಯಾಗಿ ಉಪಯೋಗಿಸ್ಬೇಕು. ಯಾಕೆಂದರೆ ಆ್ಯಂಟಿಬಯೋಟಿಕ್ನಲ್ಲಿ ಔಷಧನೂ ಇದೆ, ಆ್ಯಂಟಿಬಯೋಟಿಕ್ಸಲ್ಲಿ ವಿಷನೂ ಇದೆ. ಸೊ ಅದರಿಂದ ನಾವು ಬಹಳ ಈ ಕಾನ್ಫರೆನ್ಸ್ ಮೂಲಕ ಆ, ಎಲ್ಲ ತಿಳುವಳಿಕೆ, ಸುಮಾರು ಈ ಕಾನ್ಫರೆನ್ಸು ಆ, ಸುಮಾರು ಎಪ್ಪತ್ತೈದು ಸಾವಿರ ಜನ, ಇದು ಹೈಬ್ರಿಡ್ ಕಾನ್ಫರೆನ್ಸು. ಕೆಲವರು ಭೌತಿಕವಾಗಿ ಫಿಸಿಕಲ್ ಆಗಿ ಇಲ್ಲಿದ್ದಾರೆ, ಇನ್ನು ಕೆಲವರು ಆನ್ಲೈನಲ್ಲಿ ನೋಡ್ತಾ ಇದ್ದಾರೆ. ಸೊ ಈ ರೀತಿ ಆ, ನಮ್ಮ ವೈದ್ಯರುಗಳಿಗೆ ಈ ನಾಲೆಡ್ಜ್ ಕೊಡೋಂಥದ್ದು, ನಾಲೆಡ್ಜ್ ಶೇರಿಂಗು, ಇನ್ಫಾರ್ಮೇಷನ್ ಶೇರಿಂಗು ಮಾಡೋಂಥದ್ದು ಬಹಳ ಉಪಯುಕ್ತ ಅಂತ ನನ್ನ ಅನಿಸಿಕೆ.